Welcome. Thank you for following my channel and supporting me. Twenty one days gratitude journal ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. Morning five to five thirty ಇರುತ್ತೆ. ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಫೆಬ್ರವರಿ ಫಸ್ಟಿಂದ ಇರುತ್ತೆ. ಯಾರಿಗೆ ಜಾಯಿನ್ ಆಗುವ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಮೌನಿ ಅಮಾವಾಸ್ಯೆಯ ಮೆಡಿಟೇಷನ್ ಇದೆ. ಯಾರಿಗೆ ಜಾಯಿನ್ ಆಗುವ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಇವತ್ತಿನ ಟಾಪಿಕ್ ನಿಮ್ಮ ಲವ್ ರೀಡಿಂಗ್ ಆಗಿರುತ್ತೆ. ಯಾವ ವ್ಯಕ್ತಿಯ ಬಗ್ಗೆ ಈಗ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರೋ ಅವರಿಗೆ ನಿಮ್ಮ ಬಗ್ಗೆ ಕಾಳಜಿ ಇದೆಯಾ? ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ? ನೋಡೋಣ. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಕ್ರಿಸ್ಟಲ್ನ ಇಟ್ಟಿದ್ದೀನಿ. ಇದು ನಂಬರ್ ಒನ್ ಕ್ರಿಸ್ಟಲ್, ಇದು ನಂಬರ್ ಟೂ ಕ್ರಿಸ್ಟಲ್. ಬೇಕಾದರೆ ಮೆಡಿಟೇಟ್ ಮಾಡಿ ಒಂದು ಕಾರ್ಡನ್ನ ಚೂಸ್ ಮಾಡಿ. ಇದು ಕಾರ್ಡ್ ಅಥವಾ ಕ್ರಿಸ್ಟಲಿಂದಾದರೂ ಚೂಸ್ ಮಾಡಬಹುದು. ಅಗೇನ್ ಕಾರ್ಡ್ ಅಥವಾ ಕ್ರಿಸ್ಟಲಿಂದಾದರೂ ಚೂಸ್ ಮಾಡಬಹುದು. ಈ ಒಂದು ರೀಡಿಂಗ್ ನೋಡೋದಕ್ಕಿಂತ ಮುಂಚೆ ಆ ವ್ಯಕ್ತಿಯ ಹೆಸರನ್ನು ಮೂರು ಸತಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ಸೊ ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಪರ್ಸನ್ ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಆ್ಯಕ್ಷನ್ ತಗೋತಾರೆ ಪ್ರೀತಿಯಲ್ಲಿ? Page of Cups, Two of Wands, the Chariot, Eight of Wands, Ace of Wands. ನೋಡ್ಬೋದು ನೀವು, ಈ ವ್ಯಕ್ತಿ ಒಂದು ರೀತಿ ಈಗೋಯಿಸ್ಟಿಕ್ ಆಗಿರುವಂಥದ್ದು. ನಿಮ್ಮ ಜೊತೆಗೆ ಕಮ್ಯುನಿಕೇಷನ್ ಅನ್ನೋದಕ್ಕಿಂತ ಮಿಸ್ಕಮ್ಯುನಿಕೇಷನ್ ಜಾಸ್ತಿ ಆಗಿರುವಂಥದ್ದು, ಮಾತು ಮಾತಿಗೂ ಸಿಟ್ಟು ಮಾಡ್ಕೊತಾ ಇರುವಂಥದ್ದು, may be no contact situation ಆಗಿರುವಂಥದ್ದು ಇದೆ.
ನೀವು ಎವ್ರಿ ಟೈಮ್ ಯೋಚನೆ ಮಾಡೋ ರೀತಿಯೇ ಆ ವ್ಯಕ್ತಿ ಮತ್ತೆ ನನ್ನ ಲೈಫಲ್ಲಿ ಬರ್ತಾರೆ, ಅವರು ನನ್ನ ಹತ್ರ ಸಾರಿ ಕೇಳ್ತಾರೆ, ನನ್ನ ಜೊತೆಗೆ ಮುಂಚೆ ಥರನೇ ಇರ್ತಾರೆ ಅಂತ ನೀವು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ. ಎಸ್, ತುಂಬ ಗಲಾಟೆ, ಇಬ್ಬರ ಮಧ್ಯನೂ ಮನಸ್ತಾಪ, ಇದೆಲ್ಲ ಆದಮೇಲೂ ಎಲ್ಲೋ ಒಂದು ಕಡೆ ನಿಮ್ಗನ್ಸುತ್ತೆ ಇಲ್ಲ ಅವ್ರು ಸರಿ ಹೋಗ್ತಾರೆ, ಇದೆಲ್ಲ ಸರಿ ಹೋಗುತ್ತೆ, ಸ್ವಲ್ಪ ದಿನ ಅಷ್ಟೇ ಅಂತ. ಬಟ್ ಆ ವ್ಯಕ್ತಿ ನೋಡಿ ತುಂಬಾ ಅಂದರೆ ಕ್ರಾಸ್ ಲೆಗ್ ಏನು ಹೇಳುತ್ತೆ, ಇಲ್ಲಿ ಕ್ರಾಸ್ ಲೆಗ್ ಅಗೇನ್ ಇಲ್ಲಿ ಒಂದೊಂದು ಕಾಲು ಲಿಫ್ಟ್ ಆಗಿರುವಂಥದ್ದು, ಇಲ್ಲೂ ಒಂದು ಕಾಲು ಲಿಫ್ಟ್ ಆಗಿರುವಂಥದ್ದು, ಅಗೇನ್ ಇಲ್ಲಿ ಕಾಲು ಲಿಫ್ಟ್ ಆಗಿರುವಂಥದ್ದು. ಇದರ ಅರ್ಥ ಏನು ಹೇಳುತ್ತೆ ಅಂದರೆ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಜವಾಬ್ದಾರಿ ತಗೊಳ್ಳೋಕೆ ಇಷ್ಟ ಇಲ್ಲ. ಎಸ್, ನಿಮ್ಮ ಜೊತೆಗೆ ಇದ್ದಂತಹ ಸಮಯ, ಇದ್ದಂತಹ ದಿನಗಳು, ಕಳೆದಂತಹ ಕ್ಷಣಗಳು ಎಲ್ಲನೂ ಮೆಮೊರೀಸ್ ಅವ್ರಿಗಿದೆ. ಆದರೆ ಬರುವಂಥ ಮುಂದಿನ ಚಾಲೆಂಜಸ್ ಅಥವಾ ನಿಮ್ಮ ಫ್ಯಾಮಿಲಿನ ಒಪ್ಪಿಸೋದು ಅಥವಾ ನಿಮ್ಮ ಬಗ್ಗೆ ದೊಡ್ಡ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಈ ವ್ಯಕ್ತಿ ಸರಿಯಾದ ರೀತಿಯಲ್ಲಿ ಇನ್ನೂ ತಯಾರಾಗಿಲ್ಲ. ಎಲ್ಲೋ ಒಂದು ಕಡೆ ಅವರಿಗೆ ಭಯ, ಜೊತೆಗೆ ಸಾಕಷ್ಟು ನೆಗೆಟಿವಿಟಿ. ಆಮೇಲೆ ಮಾತು ಮಾತಿಗೂ ಅವ್ರು ಹೇಳ್ತಾರೆ, ನೀನು ಚೇಂಜ್ ಆಗಿದೆಯಾ, ಸೊ ಮುಂಚೆ ನಾನು ಆ ಥರ ಇರಲಿಲ್ಲ, ಬಟ್ ಈಗ ಫ್ಯಾಮಿಲಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀನಿ, ಸೊ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅನ್ನೋ ರೀತಿ. ಇನ್ನೊಂದು ಅವ್ರು ಹೇಳ್ತಾ ಇರೋದೇನು ಅಂದರೆ, ನಿನಗೇನೆ ಕೊಬ್ಬು ಮದ, ಅಥವಾ ನೀನು ದುಡಿತಾ ಇದ್ದೀನಿ ಅಂತ ನಿನಗೆ ಜಂಬ, ಅಥವಾ ನೀನು ಬಿಸ್ನೆಸ್ ಮಾಡ್ತಾ ಇದೀಯ, ಅಥವಾ ನೀನು ಇಂಡಿಪೆಂಡೆಂಟ್ ಆಗಿದೆಯಾ ಅಂತ ನಿನಗೆ ಕೊಬ್ಬು ಜಾಸ್ತಿ, ಈ ಥರ ಸಮಥಿಂಗ್ ಅವರು ಚುಚ್ಚು ಮಾತಾಡುವಂಥದ್ದು ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ನಾನು ಇಷ್ಟು ದಿನ ಶ್ರಮಪಟ್ಟೆ ಈ ಪ್ರೀತಿಯಲ್ಲಿ, ನನಗೆ ಯಾಕೆ ಇಷ್ಟೊಂದು ನೋವಾಗ್ತಿದೆ, ನೀವು ತುಂಬ ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ, ತುಂಬ ದೇವಸ್ಥಾನಗಳಿಗೆ ಹೋಗ್ತಿದ್ದೀರಾ, ಈ ಪ್ರೀತಿನ ಹೇಗಾದರೂ ಉಳಿಸ್ಕೋಬೇಕು ಎಸ್ ಅಂತ. ಜೊತೆಗೆ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೂ ನೀವು ಟ್ರೈ ಮಾಡ್ತಾ ಇದ್ದೀರ. ಸೊ ಇದು ಪೈಲ್ ನಂಬರ್ ಒನ್ ನಿಮ್ಮ ರೀಡಿಂಗ್ ಆಗಿತ್ತು. Thank you. Pile number two, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ, ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಹೆಸರನ್ನಾದರೂ ಹೇಳ್ಕೊಳ್ಳಿ.
King of Cups, Four of Wands. Wow, Four of Wands. Sorry, the Four of Swords, so Four of Wands, Two of Cups. Very good. And Wheel of Fortune. ಮೊದಲಿಗೆ ಈ ವ್ಯಕ್ತಿ ಮೇ ಬಿ ಈ ವ್ಯಕ್ತಿ ನೀವು ಬೇರೆ ಬೇರೆ ದೇಶದಲ್ಲಿರಬಹುದು, ಬೇರೆ ಬೇರೆ ಊರಲ್ಲಿರಬಹುದು. ಮೇ ಬಿ ನೀವು ತುಂಬ ವರ್ಷಗಳ ನಂತರ ಮತ್ತೆ ಭೇಟಿಯಾಗಿರಬಹುದು, ಅಥವಾ ತುಂಬ ಲೇಟಾಗಿಯೇ ನಿಮ್ಮ ಪ್ರೀತಿ ಶುರುವಾಗಿರಬಹುದು. ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಸಾಕಷ್ಟು ಆಸೆಗಳಿದೆ, ಅಂದರೆ ಹಗ್, ಕಿಸ್, ಲವ್, ಸೆಕ್ಸ್ ಈ ರೀತಿ. ಆದರೆ ಈ ವ್ಯಕ್ತಿ ಅದನ್ನು ಎಕ್ಸ್ ಎಕ್ಸ್ಪೋಸ್ ಅಂದರೆ ಮಾಡ ಅದ್ರ ಬಗ್ಗೆ ಯಾವುದು ಮಾತಾಡೋದ್ರೆ ತುಂಬ ಹೈಡ್ ಮಾಡ್ತಾರೆ. ಸೊ ನಿಮಗನ್ಸುತ್ತೆ ಈ ವ್ಯಕ್ತಿ ನನ್ನ ಮುಂದೆ ಏನಾದರೂ ನಾಟಕ ಮಾಡ್ತಿದ್ದಾರಾ ಅಂತ. ಬದಲಿಗೆ ಆ ವ್ಯಕ್ತಿ ಸ್ವಲ್ಪ ಶೈನ್ ಅಂದರೆ ನಾಚಿಕೊಳ್ಳುವಂಥ ಸ್ವಭಾವ ಆಗಿರಬಹುದು. ಆದರೆ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಸಾಕಷ್ಟು ಪ್ರೀತಿ ಇದೆ, ಜೊತೆಗೆ ಜವಾಬ್ದಾರಿಗಳ ಜೊತೆಗೆ ಅವರು ಇದನ್ನು ನಿಭಾಯಿಸ್ತಾ ಇದ್ದಾರೆ. ಅಂದರೆ ನಿಮಗೆ ಒಳ್ಳೆಯ ಮರ್ಯಾದೆ ಕೊಡಬೇಕು, ನಿಮಗೆ ಒಳ್ಳೆಯ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಬೇಕು, ನಿಮ್ಮನ್ನು ಕಂಫರ್ಟಾಗಿ ನೋಡ್ಕೋಬೇಕು, ಈ ರೀತಿ. ಎಸ್, ಮೇ ಬಿ ಈ ವ್ಯಕ್ತಿಗೂ ಅಷ್ಟೇ ನಿಮಗೂ ಅಷ್ಟೇ ಹೊರಗಡೆ ಸುತ್ತಾಡೋದು, ಶಾಪಿಂಗ್ ಹೋಗೋದು ಇದೆಲ್ಲ ಇಷ್ಟ. ಇದೆಲ್ಲ ನೀವು ಜೊತೆಯಾಗಿ ಸಮಯ ಕಳೆಯುವಂಥದ್ದು. ಆದರೆ ನಿಮಗೆ ಯಾಕೋ ಈ ಕಡೆ ನಿಮ್ಮ ಕಡೆಯಿಂದನೇ ತುಂಬ ತೊಂದರೆಗಳಾಗ್ತಿದೆಯಾ ಅಂತ ನಿಮಗೆ ಅನ್ನಿಸ್ತಾ ಇದೆ. ಮೇ ಬಿ ನಿಮ್ಮ ಫ್ಯಾಮಿಲಿ ಒಪ್ಕೋತಿಲ್ಲ ಅನಿಸುತ್ತೆ, ಅಥವಾ ನಿಮಗೆ ಅವ್ರ ಮೇಲೆ ಡೌಟ್ ಅನ್ನೋ ಅನ್ಸೋದು, ಅಥವಾ ಅವ್ರಿಗೆಲ್ಲಾದರೂ ಅವ್ರ ಎಕ್ಸ್ ಮತ್ತೆ ವಾಪಸ್ ಬಂದಿದ್ದಾರಾ ಅಂತ ಅನಿಸುವಂಥದ್ದು, ಅಥವಾ ಈ ವ್ಯಕ್ತಿ ಅವರಿಗೋಸ್ಕರ ನನ್ನ ಬಿಟ್ಟುಬಿಡ್ತಾರಾ, ಇದೆಲ್ಲೋ ಒಂಥರ ಇನ್ಸೆಕ್ಯೂರ್ ಕಾಂಪ್ ನಿಮಗೆ ಕಾಡ್ತಾ ಇರೋವಂಥದ್ದು, ಇನ್ಸೆಕ್ಯೂರಿಟಿ. ಒಂದೊಂದು ಸತಿ ಈ ವ್ಯಕ್ತಿ ಬಗ್ಗೆ ಓವರ್ ಕಾನ್ಫಿಡೆಂಟಾಗಿ ಮಾತಾಡೋರು ನೀವೇ. ಎಸ್, ಈ ವ್ಯಕ್ತಿ ಫೈನಾನ್ಷಿಯಲಿ ಅಷ್ಟೊಂದು ಏನು ಸುಪೀರಿಯರ್ ಅಂತ ಅಲ್ಲ, ನೀವಿಬ್ಬರು ಒಂದೇ ಟೈಮಲ್ಲೇ ಮೇ ಬಿ ಸ್ಟಡೀಸ್ ಮಾಡಿರೋದು, ಸ್ಟ್ರಗಲ್ಸ್ನ ನೋಡಿರೋದು, ಮೇ ಬಿ ಮೇ ಬಿ ನಿಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅದೊಂದು ಪ್ರಾಬ್ಲಮ್ಸ್ನ ನೀವಿಬ್ಬರು ಫೇಸ್ ಮಾಡಿರೋದು. ಆ ವ್ಯಕ್ತಿ ನೀವು ಯಾವಾಗ ಯಾವಾಗ ಅವ್ರ ಸಪೋರ್ಟ್ ಬೇಕಿತ್ತು ಅವರು ನಿಮ್ಮ ಸಪೋರ್ಟ್ಗಾಗಿ ನಿಂತವರು. ಎಸ್, ನಿಮ್ಮಿಬ್ಬರ ಮಧ್ಯ ಮೇ ಬಿ ಏಜ್ ಡಿಫ್ರೆನ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ರಿಲಿಜನ್ ಅವರಾಗಿರಬಹುದು. ಈ ವ್ಯಕ್ತಿ ನಿಮ್ಮನ್ನು ಮೀಟ್ ಆದಾಗೆಲ್ಲ ಏನಾದರೂ ಒಂದು ಗಿಫ್ಟ್ ಕೊಡುವಂಥದ್ದು, ಫ್ಲವರ್ ಆಗಿರಬಹುದು, ಗಿಫ್ಟ್ ಆಗಿರಬಹುದು. ಮೇ ಬಿ ನಿಮ್ಮಿಬ್ಬರಿಗೂ ಸಾಂಗ್ ಇಷ್ಟ ಅಂತ ಅನಿಸುತ್ತೆ, ನೀವಿಬ್ಬರು ಕಾಮನ್ ಆಗಿ ಒಂದಷ್ಟು ಸಾಂಗ್ಸ್ನ ಕೇಳ್ತೀರಾ ಅಂತ ಅನಿಸುತ್ತೆ. ಈ ವ್ಯಕ್ತಿಯ ಲೈಫಲ್ಲಿ ನೀವು ಒಂದು ರೀತಿ ನಕ್ಷತ್ರದ ರೀತಿ, ಅವರು ಯಾವಾಗಲೂ ನಿಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅಂದರೆ ಭೂಮಿ, ಆಕಾಶ, ನೀರು, ಬೆಟ್ಟ ಎಲ್ಲ ಕಡೆಯೂ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಅವ್ರಿಗೆ ಆಸೆ. ಮೇ ಬಿ ನೀವು ಬರುವಂಥ ದಿನಗಳಲ್ಲಿ ಎಲ್ಲಾದರೂ ಹೊರಗಡೆ ಟ್ರಾವೆಲ್ ಮಾಡುವಂಥದ್ದು ಪ್ಲ್ಯಾನ್ ಮಾಡಿರಬಹುದು.
ಈ ವ್ಯಕ್ತಿಗೆ ಆ ಫ್ಯಾಮಿಲಿಯಿಂದ ಸಿಗುವಂಥ ಪ್ರೀತಿಗಿಂತ ನಿಮ್ಮ ಕಡೆಯಿಂದ ಸಿಕ್ಕಿರುವಂಥ ಪ್ರೀತಿ ಅವ್ರಿಗೆ ತುಂಬ ಸೆಕ್ಯೂರ್, ಸೇಫ್ ಅಂತ ಅನ್ನಿಸ್ತಾ ಇದೆ. ಆ ರೀತಿಯಾಗಿ ಈ ವ್ಯಕ್ತಿ ನಿಮ್ಮ ಪ್ರೀತಿಯಲ್ಲಿ ಫೀಲ್ ಮಾಡ್ತಿದ್ದಾರೆ. ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.